ಬೀದಿ ನಾಯಿಗಳ ಹಾವಳಿ ಕಣ್ಮುಚ್ಚಿ ಕುಳಿತ ಪುರಸಭಾ ಅಧಿಕಾರಿಗಳು. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಇತ್ತೀಚೆಗೆ ಶ್ರೀನಿವಾಸಪುರ ಪಟ್ಟಣದ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರುತ್ತಿದ್ದು, ಬೀದಿ ನಾಯಿಗಳನ್ನು ನಿಯಂತ್ರಣ ಮಾಡುವಲ್ಲಿ ಶ್ರೀನಿವಾಸಪುರ ಪುರಸಭಾ ಅಧಿಕಾರಿಗಳು ವಿಫಲವಾಗಿದ್ದಾರೆ. ಶ್ರೀನಿವಾಸಪುರ ಪಟ್ಟಣದ ವಿಜಯಲಕ್ಷ್ಮಿ ರಸ್ತೆಯಲ್ಲಿನ ವಾರ್ಡ್ ನಂಬರ್ ಆರರಲ್ಲಿ ಮಂಗಳವಾರ ರಾತ್ರಿ ಎರಡು ಜನರಿಗೆ ಹೆಚ್ಚು ಬೀದಿ ನಾಯಿಗಳು ಗಾಯಗೊಳಿಸಿದ ಹಿನ್ನೆಲೆಯಲ್ಲಿ ರಾತ್ರೋರಾತ್ರಿ ಜಿಲ್ಲಾಸ್ಪತ್ರೆಗೆ ಅಲೆದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಾರ್ವಜನಿಕರು ಅಳವತ್ತು ತೋಡಿಕೊಂಡಿದ್ದಾರೆ. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಇತ್ತೀಚೆಗೆ ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಹೆಚ್ಚು ಬೀದಿ ನಾಯಿಗಳು ರಾತ್ರಿ ಸಮಯದಲ್ಲಿ ಅಲೆದಾಡುತ್ತಿದ್ದರೂ ಸಹ ಪುರಸಭಾ ಅಧಿಕಾರಿಗಳು ಮಾತ್ರ ಕಂಡು ಕಾಣದಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಪಟ್ಟಣದಲ್ಲಿನ ಬೀದಿ ನಾಯಿಗಳನ್ನ ನಿಯಂತ್ರಿಸಿ, ನಾಯಿಗಳಿಗೆ ಚುಚ್ಚುಮದ್ದನ್ನ ಕೊಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕೆಂದು ಆಗ್ರಹಿಸಿದ್ದಾರೆ. ಇದೇ ರೀತಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಹಲವು ಜನರಿಗೆ ಬೀದಿ ನಾಯಿಗಳು ಕಚ್ಚಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಗಮನಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕೆಂದು ಹೇಳಿದರು. ವರದಿಗಾರರು ಅರುಣ್ ಕುಮಾರ್, ಎಚ್ಎಂ ಎಎಸ್ಎಸ್ ನ್ಯೂಸ್.
ಅಂತ ನಾವು ವಾರ್ಡ್ ನಂಬರ್ ಆರು ವಿಜಯಲಕ್ಷ್ಮಿ ರೋಡಲ್ಲಿದ್ದೀವಿ. ನಮ್ಮ ಕಡೆ ಬೆಳಗ್ಗಿನ ಹೊತ್ತು ನಾಯಿಗಳು ಇರ್ತವೆ, ಆದರೆ ಕೂಡ ರಾತ್ರಿ ಹೊತ್ತು ತುಂಬ ನಾಯಿಗಳು ಕಾಟ ಜಾಸ್ತಿ. ಚಿಕ್ಕ ಮಕ್ಕಳು ಹೋಗೋಕ್ಕಿಲ್ಲ, ದೊಡ್ಡವರು ಹೋಗೋಕ್ಕಿಲ್ಲ. ಮೊನ್ನೆ ಎಲ್ಲನೂ ಇಬ್ಬರನ್ನು ಕಚ್ಚಿಬಿಟ್ಟಿದೆ. ಪಾಪ ತುಂಬ ಒದ್ದಾಡಿಕೊಂಡು ಒದ್ದಾಡಿಕೊಂಡು ಹೋದರು, ಎಲ್ಲ ರಕ್ತ ಸೋರ್ಕೊಂಡು ಹೋದರು. ಅದು ಇಲ್ಲೆಲ್ಲ ಆಗಲ್ಲ ಅಂತೇಳ್ಬಿಟ್ಟು ಕೋಲಾರಿಗೆ ಹಾಕ್ಕೊಂಡು ಹೋಗ್ಬೇಕು ಅಂತ ಹೇಳಿದರೆ ಪಾಪ ತುಂಬ ಇದು ಮಾಡಿಕೊಂಡು ಹೋಗಿರ್ತಾರೆ. ಕಷ್ಟ ಜಾಸ್ತಿ ನಮಗೆ ಇಲ್ಲಿ ಎಲ್ಲ ಇರೋಕ್ಕೂ ಹೋಗೋಕ್ಕೂ ಬರೋಕ್ಕೂ ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಅದನ್ನು ಸ್ವಲ್ಪ ಇದು ಮಾಡಿ, ಬೇರೆ ಕಡೆ ಆದ್ರೂ ಆಗಲಿ, ಇಲ್ಲ ಅದನ್ನು ಎತ್ಕೊಂಡು ಹೋಗ್ಬಿಟ್ಟು ಮಕ್ಕಳಿಗೆ ಜನಗಳಿಗೆ ಸಹಕಾರ ಮಾಡಿ.
ನನ್ನ ಹೆಸರು ಆನಂದ್ ಬಾಬು ಅಂತ. ನಾನು ಇದೇ ಆ, ರಸ್ತೆಯಲ್ಲಿ ವಾಸವಾಗಿದ್ದೀನಿ. ಈ ಒಂದು ರಸ್ತೆ ಹೆಸರು ವಿಜಯಲಕ್ಷ್ಮಿ ರಸ್ತೆ. ಆರು ಮತ್ತು ಏಳು ಎರಡೂ ವಾರ್ಡ್ರು ಮಿಕ್ಸ್ ಆಗತ್ತೆ. ಇಲ್ಲಿ ತುಂಬಾ ನಾಯಿಗಳ ಕಾಟ ಜಾಸ್ತಿ ಇದೆ. ನಾನು ಸಂಬಂಧಪಟ್ಟ ಕೆಲವೊಂದು ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವರು ಸಹ ಏನೋ ಒಂದು ಸ್ಪಂದಿಸ್ಲಿಲ್ಲ ಸರಿಯಾಗಿ. ಹಾಗಾಗಿ ನೋವಾಗ್ತಿದೆ. ರಾತ್ರಿ ಹೊತ್ತು ಗುಂಪು ಗುಂಪಾಗಿ ಓಡಾಡ್ತವೆ. ಆ, ನಿನ್ನೆ ಒಂದು ಘಟನೆ ದುರ್ಘಟನೆ ಆಯ್ತು. ಹೇಗೆ ಅಂತಂದ್ರೆ, ಒಂದು ನಾಯಿ ದೊಡ್ಡವರನ್ನೇ ಕಚ್ಬಿಡ್ತು. ಕಚ್ಚಿ ರಕ್ತ ಹೇಗ್ ಬರುತ್ತೆ ಅಂತಂದ್ರೆ ಫೌಂಟೇನ್ ಅಲ್ಲಿ ಬಂದಂಗೆ ರಕ್ತ ಸುರಿಯಿತು. ನಾನು ಜೊತೆಗೆ ಇದ್ದೆ. ಮತ್ತೆ ಆಸ್ಪತ್ರೆ ಕರ್ಕೊಂಡೋಗಿ ಅಲ್ಲಿ ನಮ್ಮ ಗೌರ್ಮೆಂಟ್ ಆಸ್ಪತ್ರೆ ಶ್ರೀನಿವಾಸಪುರ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟರು. ಅಲ್ಲಿ ಆದ್ಮೇಲೆ ಕೋಲಾರ ಕರ್ಕೊಂಡೋಗಿ ಅಲ್ಲಿ ಅಬ್ಸರ್ವೇಷನ್ನು ದೊಡ್ಡ ಡಾಕ್ಟರ್ ನೋಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಮತ್ತೆ ಪುನಃ ಇಂಜೆಕ್ಷನ್ ಕೊಟ್ಟು ರಾತ್ರಿ ಹನ್ನೊಂದುವರೆ ಆಯಿತು ಮನೆಗೆ ಬರೋಷ್ಟೊತ್ತಿಗೆ. ತಾವು ಸಹ ಅವರನ್ನ ನೋಡ್ಬೋದು, ಆ ಗಾಯ ಹೇಗಿದೆ ಅನ್ನೋದು ಸಹ ಅವರು ತೋರಿಸ್ತಾರೆ. ಹಾಸ್ಪಿಟ್ಲೆಲ್ಲ ಬ್ಲಡ್ ಇರುವಂಥದ್ದು ಎಲ್ಲನೂ ವಿಡಿಯೋ ಎಲ್ಲ ತಗೊಂಡಿದ್ದೀವಿ, ಅದನ್ನು ಸಹ ನಿಮ್ಗೆ ಕೊಡ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು, ಮತ್ತೊಮ್ಮೆ ಕೇಳ್ತಿದ್ದೀನಿ, ದಯವಿಟ್ಟು ಇದಕ್ಕೆ ಪರಿಹಾರವನ್ನ ಕೊಡಿ ಅಂತ ಹೇಳ್ಬಿಟ್ಟು ನಾನು.